ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಒಂದಿಗೆ ಬಂದೇವಿ. ಇವತ್ತಿನ ರೆಸಿಪಿ ಏನ ಆಂಟಿ?
ಇವತ್ತಿನ ಸ್ಪೆಷಲ್ ಆಗಿರುವಂತ ರೆಸಿಪಿ ಜಿಗಟಿನ ರೊಟ್ಟಿ ಹಂಗ ಡೊಣಗಾಯಿ ಎಣಗಾಯಿ ನೋಡುವ ಇವತ್ತ.
ಹೌದಾ?
ಇವತ್ತಿನ ಉತ್ತರ ಕರ್ನಾಟಕದ ಸ್ಪೆಷಲ್ ಇದು. ಒಂಥರ ಎಣಗಾಯಿ ಬದ್ನಿಕಾಯಿ ಮಾಡ್ತಾರ, ಹಂಗ ಡೊಣಗಾಯಿನೂ ತುಂಬಿ ಎಣಗಾಯಿ ಮಾಡ್ತಾರ. ಯಾವ ರೀತಿ ಮಾಡೋದು ಏನೇನು ಅನ್ನುವಂಥದ್ದನ್ನ ನೋಡೋಣ. ಹಂಗ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಹೆಂಗೆ ಮಾಡೋದು ಜಿಗಟಿನ ರೊಟ್ಟಿನ ಹಂಗ ಡೊಣಗಾಯಿ ಎಣಗಾಯಿನ ಅನ್ನುವಂಥದ್ದನ್ನ ನೋಡೋಣ ಬರ್ರಿ.
ಆಂಟಿ, ಒಲಿ ಪೂಜೆನ ಮಾಡ್ತೇನೆ ನೋಡ್ರಿ.
ಪೂಜೆ ಮಾಡ್ಬಿಡುವ ಬಡ ಬಡ.
ಇವು ಜಿಗಟಿನ ರೊಟ್ಟಿ ಇವತ್ತೇನು ಹಾಲು ಇಲ್ದ ತಿನ್ನುವಂತಾವ್ ನೀವು?
ಹಲ್ಲಿಲ್ದವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಕಾವ ಇವು. ನಮ್ಮ ಕಡೆ ಮಾತ್ರ ಎಲ್ಲರಿಗೂ, ಮುದುಕರಿಗೆ ಆಗಲಿ, ಹರಿದವ್ರಿಗೆ ಆಗಲಿ, ಸಣ್ಣ ಮಕ್ಕಳಿಗೆ ಆಗಲಿ ರೊಟ್ಟಿನ ಬೇಕಲ್ಲ. ಆದ್ರೆ ಮುದುಕರಿಗೆ ಹಲ್ಲು ಇರ್ತಿರಂಗಿಲ್ಲ, ಅವ್ರಿಗೆ ಜಿಗಟಿನ ರೊಟ್ಟಿ ಮಾಡ್ಕೊಡ್ತಾರೆ ನಮ್ಮ ಕಡೆ. ಮಸ್ತ್ ಇರ್ತಾವ, ಇನ್ನೇನು ಮೆತ್ತಗೆ ಹೋಳ್ಗೆ ಹಂಗಿರ್ತಾವ.
ಹಂಗಾಗಿಲ್ರಿ ಈಗ ಹಂಗಾಗಿಲ್ಲ. ಆಂಟಿ, ಡೊನ್ಗಾಯಿ ನೋಡ್ರಿ ಇವು.
ಓ ಜವಾರಿ ಡೊಣ್ಗಾನು.
ಖಾರದ ಡೊನ್ಗಾಯಿ. ಅದ್ರಾಗ ಖಾರದ ಡೊನ್ಗಾಯಿ ಇವು. ಇದ್ರದ್ದು ಎನಗಾಯಿನ ಭಾರಿ ಟೇಸ್ಟ್ ಆಕತಿ. ಯಾಕಂದ್ರ
ಕ್ಯಾಪ್ಸಿಕಮ್ ಮಾಡೋಕ್ಕಿಂತನೂ ಇದು ಭಾಳ ಟೇಸ್ಟ್.
ಇದು ಭಾರಿ ಟೇಸ್ಟ್ ಆಕತಿ ಇದು. ಇವನ್ನ ತೊಳೆದ್ ಬಿಡೋಣ.
ಹಿಂಗ ನಾಲ್ಕು ಭಾಗ ಸೀಳೆ ನೋಡ್ ಮಾದೇವಿ ಇವನ್ನ.
ಹ್ಮ್ ಹ್ಮ್ ಹ್ಮ್
ಎಣ್ಗಾಯಿಗೆ ಬದ್ನಿಕಾಯಿ ಸೀಳ್ತೇವಲ್ಲ ಹಂಗ ಇದನ್ನೇನ ಒಳಗ ಖಾರ ಭಾಳ ಇರ್ತತಲ್ಲ, ಬೀಜ ತೆಗಿತೇನೆ ಇವನ್ನ.
ಬೀಜ ತೆಗಿಬೇಕನ್ರಿ.
ಹಿಂಗಟ್ ಹಿಂಗಟ್ ಮಾಡಿದ್ರ ತಾನ ಹೊರಗೆ ಬರ್ತಾವ. ತೆಗೆದು ಮಾಡಿದ್ರ ಬೆಟರ್, ಇಲ್ಕಂದ್ರ ವಿಪರೀತ ಖಾರ ಆಕತಿ.
ಖಾರ ಭಾಳ ಆಕತಿ.
ಹಿಂಗಾಗಿ ಈ ರೀತಿ ಒಳಗಿನ ಬೀಜ ತೆಗ್ದ ನಾವು.
ಹ್ಮ್
ಮಾದೇವಿ ಒಲಿ ಹುರಿ ಹಾಕೇನಿ.
ಒಲಿ ಉರಿ ಹಾಕಿದ್ರೆ
ಹಂಗ ಈ ಡೊಣಗಾಯಿನೂ ಹೆಚ್ಕೊಂಡಿದ್ದಾಗೈತಿ.
ಹ್ಮ್
ಶೇಂಗಾ ಕಾಳನ್ನ ಡೊಣಗಾಯಿನ ಎಲ್ಲಾನು ಹುರ್ಕೋಬೇಕೀಗ.
ಹ್ಮ್
ಮೊದ್ಲೇಕ ಶೇಂಗಾ ಹುರ್ಕೊಂತ ನೋಡು.
ಹ್ಮ್ ಹುರಿ ಆತನ ಆಂಟಿ ಅದು ಹುರಿದು
ಹುರಿ ಆತ್ ನೋಡುವ, ಇದು ಹುರಿದ ಶೇಂಗಾ ಕಾಳು ತೆಗೆದು ಬಿಡ್ತಾನೆ ಇವನ್ನ.
ತೆಗೆದ್ಬಿಡ್ರಿ.
ಸ್ವಲ್ಪ ಸಾಸ್ವಿ, ಸ್ವಲ್ಪ ಜೀರಿಗೆ, ಇವನ್ನ ಡ್ರೈ ಆಗಿ ಹುರ್ಕೊಳ್ಳೋಣ.
ಇವು ಚಟಪಟ ಅನ್ನತ್ತ ಮಾದೇವಿ, ತೆಗಿತೇನೆ ನೋಡಿ.
ಹ್ಞೂ ಹ್ಞೂ
ಇದ್ರಾಗ ಹಾಕಿಬಿಡ್ತಾನೆ ಇವನ್ನ. ಓ ಇದ ಈಗ ಉಳ್ಳಾಗಡ್ಡಿ ಹಾಕ್ತಾನ ನೋಡುವ.
ಹ್ಞೂ
ಆಮೇಲೆ ಇಲ್ಲೇ ಬೆಳ್ಳುಳ್ಳಿ ಹಾಕ್ತಾನೆ.
ಅದ್ರ ಜೊತೆ ಶುಂಠಿನೂ ಐತ್ನಾ ಆಂಟಿ?
ಹಾ, ಶುಂಠಿನೂ ಐತೆ, ಹಸಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಉಳ್ಳಾಗಡ್ಡಿ, ಇದೊಂದು ಸ್ವಲ್ಪ ಕರಿಬೇವು ಎಲ್ಲ ಕೂಡ ಹುರಿದು ಬಿಡೋಣ ಇದನ್ನ.
ಹ್ಞೂ
ಕೊತ್ತಂಬರಿ ಈಗ ಹಾಕೋದು ಬೇಡ.
ಲಾಸ್ಟಿಗೆ ಪಲ್ಯ ಎಲ್ಲ ಮುಗದಿಂದ ಹಾಕೊಂತವ್ರಿ.
ಒಂದ್ ಸ್ವಲ್ಪ ಎಣ್ಣೆ ಹುರಿಯಾಕಂತ ಹೇಳಿ ಹುಣಸೆ ಹಣ್ಣಿಗೆ ಸ್ವಲ್ಪ ನೀರು ಹಾಕ್ತಾನೆ ಮಾದೇವಿ.
ಹುಂಚೆ ಹಣ್ಣು ಹಾಕತ್ತಾರೆ. ಹ್ಞೂ ಹಾಕ್ರಿ.
ಡೊಣಗಾಯಿಗೆ ಮೇನ್ ಹುಣಸೆ ಹುಳಿ ಬೇಕಲ್ಲ ಮಾದೇವಿ.
ಹಾಂ, ರೆಡಿ ಆತ್ರಿ?
ರೆಡಿ ಆತಿಗಿದು. ಇದನ್ನ ಇಳ್ಕೊಂಡು ತಗೊಂಡ್ಬಿಡ್ತಾನೆ ನೋಡಿ.
ತಕೊಂಬಿಡ್ರಿ ಒಂದು ಪ್ಲೇಟಿಗೆ. ಇವನ್ನ ಎಲ್ಲಾನು ಕೂಡ ಅರ್ದು ಬಿಡೋದನ ಈಗ.
ಮೆಣಸಿನ್ಕಾಯಿನ ಹಾಕಿಲ್ಲ ನಾವು, ಯಾಕಂದ್ರ ಜವಾರಿ ಡೊಣಗಾಯಿ ಎಲ್ಲ ಶಿಸ್ತ ಖಾರ ಅದಾವು. ಹಿಂಗಾಗಿ
ಡೊಣ್ಣಗಾಯ ಖಾರ ಇರ್ತಾವ.
ನೀವು ಬೇಕಂದ್ರ ಕ್ಯಾಪ್ಸಿಕಮ್ನ ಮಾಡ್ಕೊಂಡ್ರ ಸ್ವಲ್ಪ ಖಾರ ಹಾಕೋಬಹುದು. ದೊಣ್ಣಗಾಯಿನೂ ಹುರಿದ್ ಬಿಡ್ತಾನೆ. ಇದಕ್ಕೂ ಸ್ವಲ್ಪ ಎಣ್ಣೆ, ಇದಕ್ಕ ಸ್ವಲ್ಪ ಉಪ್ಪು ಹಾಕಿ ಹುರ್ತೇನೆ ನೋಡಿ ಮಾದೇವಿ.
ಹ್ಞೂ
ಯಾಕಪ್ಪ ಅಂತಂದ್ರ ದೌಡ್ ಮೆತ್ತಗಾಗಂಗಿಲ್ಲ ಅವು. ತೊಗಟಿ ಸ್ವಲ್ಪ ದಪ್ಪ ಇರ್ತೈತಲ್ಲ, ದೌಡ್ ಮೆತ್ತಗಾಗಂಗಿಲ್ಲ. ಉಪ್ಪು ಹಾಕಿ ಹುರಿದ್ರ ದೌಡ್ ಮೆದುವಾಗ್ಬಿಡ್ತೈತಿ.
ಹ್ಞೂ
ರೆಡಿ ಆದ್ರ ನೋಡಿ ಮಾದೇವಿ ಇವು.
ಹ್ಞೂ ಹುರ್ದ್ವಾ?
ಘಾಟ ಜಗ್ಗದವ.
ಘಾಟ್ ಮತ್ತು ಖಾರದ ಕಾಯಿಲ್ಲ ಘಾಟನ ಭಾಳ ಇರ್ತಾವ ಆಂಟಿ ಅವು.
ಈಗ ಇಳ್ಕೊಂಡ್ಬಿಡ್ತಾನೆ ಇದನ್ನ.
ಹ್ಞೂ
ಇಳ್ಕೊಂಡು ಒಂದು ಪ್ಲೇಟ್ ಮುಚ್ಚಿಟ್ಬಿಡ್ತಾನೆ, ಅಲ್ಲೇ ಮೆತ್ತಗಕ್ಕಾವು.
ಹ್ಞೂ
ಅಷ್ಟ್ರೊಳಗ ನಾವು ಈಗೇನು ಎಷ್ಟು ಹುರ್ಕೊಂಡೇವಲ್ಲ ಇದನ್ನ, ಇದ್ರದ್ದು ಮಸಾಲಾನ ರುಬ್ಬಿ ಬಿಡೋದಂತ.
ಹ್ಞೂ
ಇದ್ರ ಮಸಾಲಕ್ಕ ಇವನ್ನೆಲ್ಲಾನು ಈಗ ರುಬ್ಕೊಂಡ್ಬಿಡ್ತಾನೆ ನೋಡು.
ಹ್ಞೂ ಜಜ್ಜಿ ಬಿಡ್ತೀವಿ. ಹ್ಞೂ ರುಬ್ಬಿ.
ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕರಿಬೇವು, ಶೇಂಗಾಕಾಳು, ಜೀರಿಗೆ, ಸಾಸ್ಮಿ ಎಲ್ಲ ಐತಿ ಇದ್ರಾಗ. ಇದನ್ನ ಇದಕ್ಕ ಹಾಕೋತಾನೆ.
ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಬೆಲ್ಲ, ಪುಡಿ. ಈಗ ಇದನ್ನಷ್ಟು ಕೂಡಿ ಅಂತ ಬಿಡ್ತಾನೆ ನೋಡುವ.
ಹ್ಮ್.
ಅದೇ ಎಲ್ಲ ಅಂತಿದ್ದ ನೋಡುವ.
ಹ್ಮ್.
ಇದನ್ನ ತೆಗೆದು ಬಿಡ್ತಾನೆ. ಇದನ್ನ ದೊಡ್ಡದಾಗಿ ತುಂಬ್ಕೊಂಡ್ಬಿಡೋದು ಇದನ್ನ. ಮಾಡಿದಿ ಎಲ್ಲ ಹುರಿದಿದ್ದು ಮೆತ್ತಗಾಗ್ಯಾವ ನೋಡುವ.
ಹ್ಮ್.
ಎಲ್ಲ ನೋಡಿ ಎಷ್ಟೊಂದು ಮೆತ್ತಗಾಗ್ಯಾವು.
ಈಗ ಇದನ್ನ ಮಸಾಲೆ ತುಂಬೋದಂಟಿ.
ಮಸಾಲೆನ ತುಂಬಿ ಬಿಡ್ತಾನೆ. ಈ ರೀತಿ ಇಷ್ಟಿಷ್ಟು ತಗೊಂಡು ಒಳಗೆ ಹಿಂಗೆ ಅದನ್ನ ಮಾಡಿ ಹಿಂಗಿಟ್ಟು ಮುಚ್ಚಿಬಿಡೋದು. ಈಸಿಯಾಗಿ ಆಕತಿ.
ಆಂಟಿ, ಆತಾ ತುಂಬೋದೇವನ್ನ?
ಆತ್ ನೋಡುವ,
ಇಷ್ಟನ್ನು ತುಂಬಿದ್ರೆ?
ತುಂಬಿದೆ. ಇನ್ನ ಒಗ್ಗರಣೆ ಹಾಕ್ಬೇಕು.
ಹ್ಮ್.
ದೊಣಗಾಯಿ ಒಗ್ಗರಣೆ ಹಾಕ್ಬಿಡ್ತಾನೆ ನೋಡುವ.
ಹಾಂ, ಹಾಕ್ರಿ.
ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ಸಾಸ್ವಿ, ಸ್ವಲ್ಪ ಜೀರಿಗೆ, ಸಾಸ್ವಿ ಜೀರಿಗೆ ಚಟಪಟ ಅನ್ನಕತ್ತಾವು. ಈಗ ಇವೇನ್ ತುಂಬಿಟ್ಕೊಂಡವಲ್ಲ ಡೊಣಗಾಯಿನ ಡೈರೆಕ್ಟ್ ಆಗಿ ಇದಕ್ಕ ಹಾಕ್ಬಿಡ್ತಾನು.
ಹ್ಮ್.
ಇದಕ್ಕಂತೂ ಉಪ್ಪು ಖಾರ ಏನು ಹಾಕ್ಬೇಕಲ್ಲ ಎಲ್ಲ ಗುಳ ಪುಡಿ ಅದನ್ನೆಲ್ಲಾನು ಅವನ್ನೆಲ್ಲಾನು ಮಸಾಲ ಅರಿಯುವಾಗನ ಎಲ್ಲ ಹಾಕ್ಬಿಟ್ಟೇವಿ. ಈಗ ಹಾಕೋ ಅವಶ್ಯಕತೆ ಇರಂಗಿಲ್ಲ. ಈಗ ಸ್ವಲ್ಪ ಹುಂಚಿ ಹುಳಿ ಒಂದ ಹಾಕ್ಬಿಡೋದು.
ತುಳಸಿ ರಸ. ಇದು ಇವಾಗ ಸ್ವಲ್ಪ ಕುದೀಲಿ, ಇದು ಸ್ವಲ್ಪ ಕುದೀಲಿ ಮಾದೇವಿ, ಬಾಯಿ ಮುಚ್ಚಿಟ್ಟನಿ.
ಹ್ಞೂ ಹ್ಞೂ
ಇಲ್ಲೆಲ್ಲ ಕಡೆ ಬೇನ್ ಗಿಡ ಅದ.
ಹ್ಞೂ
ಮಾದೇವಿ ದೊಣ್ಣಗಾಯಿ ರೆಡಿ ಆತ್ ನೋಡುವ.
ಹ್ಞೂ
ಎಣಗಾಯಿ ಎಷ್ಟೊಂದು ಮಸ್ತ್ ಕಾಣತತ್ ನೋಡು.
ರೆಡಿ ಆತ. ಹ್ಞೂ ಎಲ್ಲದ್ರೊಳಗಿಂದ ರಸನೂ ಬಿಟ್ಕೊಂತ ಕುದ್ದುನು ಕುದೀತಲ್ಲ, ಮಸ್ತ್ ಕಾಣಕತ್ತದ.
ಪ್ಲಾಸ್ಟಿಕ್ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡ್ತಾನ.
ರೆಡಿ ಆತಾ ಆಂಟಿ?
ರೆಡಿ ಆತ್ ನೋಡುವ, ಇಳಿ ಬಿಡ್ತಾನಿ.
ಹ್ಞೂ
ಪಟ ಪಟ ಜಿಗಟಿನ ರೊಟ್ಟಿ ಒಂದೆರಡು ಮಾಡಿಬಿಡೋಣಂತ.
ಹ್ಞೂ ಮಾಡಿ.
ರೊಟ್ಟಿ ಮಾಡಕ್ ಶುರು ಮಾಡ್ಕೊಂಡೇನ್ ಮಾದೇವಿ?
ರೊಟ್ಟಿ ಮಾಡಾಕ ಶುರು ಮಾಡ್ತಾನೆ ನೋಡಂಟಿ.
ಹಾಂ ಹಾಂ,
ಜಿಗಟಿಗೆ ನೀರು ಇಡ್ತಾನೆ. ಹ್ಞೂ ಆಂಟಿ.
ನೀರು ಕುದಿ ಬಂದವ ಮಾದೇವಿ?
ಹಾಂ, ಜಿಗಟಿಗೆ ನೀರು ಕುದಿ ಬಂದ ನೋಡಂಟಿ. ಹಿಟ್ಟು ಹಾಕ್ತಿರ್ತಾನೆ.
ಹ್ಞೂ, ಬಿಡು. ಹಿಂಗೆ ಜಿಗುಟ್ ಹಾಕಿದ್ರ ಮಸ್ತ್ ಆಕಾವ ರೊಟ್ಟಿ ಜಿಗಟಿನ.
ಹಿಂಗ ತಿರ್ಕೊಂಡು ಉಳ್ಕೊಂಬಿಡ್ತಾನೆ ನೋಡ್ರಿ.
ಹ್ಞೂ, ಇಳಿ ಬಿಡು ಜಿಗುಟ.
ಆಂಟಿ, ಇದನ್ನಷ್ಟ ನಾದ್ಕೋಬೇಕು ನೋಡಿ.
ಹಾಂ
ಜಿಗಟ ನಾದ್ಕೊಂಡು ರೊಟ್ಟಿ ಮಾಡೋದು ನೋಡಿ.
ಹಾಂ
ಜಿಗಟಿ ರೊಟ್ಟಿ ಅಂದ್ರ ತೆವಿ ಕಾಯಕಿಟ್ಟನೀಗ ಒಂದಿಟ್ಟು ಹಿಟ್ಟು ಆರ್ಲಿ, ಇದು ನಾದ್ಕೋತ
ಹಾಂ ಹ್ಞೂ, ಬೇಡ ಬೇಡ, ಜಿಗುಟ್ ಒಂದು ಆದಿ ಬಿಡು. ಹ್ಞೂ
ಪರತಕ್ಕ ಹಾಕೋತ ನೋಡಂಟಿ ಇದನ್ನ.
ಹ್ಞೂ, ತೆಗೆದು ಚರ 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 ನಾದದನ್ನ. ನಾದಿದ್ರ ಅಂದ್ರೆ ಜಿಗಿ ಚಲೋ ನಿನ್ ಕೈಯಾಗ ಹಿಟ್ಟು ಬರ್ತೈತಿ, ರೊಟ್ಟಿ ಮಿದುವಾಗಿ ಮಸ್ತ್ ಆಕ್ಕವು. ನಾದಿದಾತ ಮಾದೇವಿ?
ನೋಡಿ. ಏ ಸುಮ್ಮನೆ ಕೈ ಸುಟ್ಕೊಂಡು ಬೇಡ.
ಗಾಳಿಗೆ ಹಾರಾಡತಾವನ, ಗಾಳಿ ಒಂದ್ ಭಾಳ ಐತಿ.
Dam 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 dam. ಆಟ ಮುಗೀತು ಬಾ.
ನೀ
ಅಲ್ಲೇ ಮಮ್ಮಿ ಅವ್ರು ಸುತ್ತಕೊಂಡ್ಯಾ?
ಮೆತ್ತಗ ಹೋಳ್ಗೆ ಅಂತ ರೊಟ್ಟಿ ರೆಡಿ ಆಯ್ತು ನೋಡಿ ಮಾಡಿ. ಎಷ್ಟೊಂದು ಮಸ್ತ್ ಮೆತ್ತಗಾಗೈತೆ ನೋಡಿ ನೋಡು. ಅಲ್ಲಿ ಇಲ್ದೆ ಇರೋರ್ಗೆ ಹಾಂ
ಏನ್ ರೊಟ್ಟಲ್ಲ ಆಂಟಿ, ಮೆತ್ತಗಾಕತಿ.
ಆಯ್ತು ಬದೇ ಬಡ ಬಡ ಹೆಗಲ್ದೋಳಿ ಹೆಗಲ್ದೋಳ ಅದ ಎಡಿ ಮಾಡ್ಬಿಡ ಮತ್ತೆ.
ದೊಣ್ಣಗಾಯಿ ಪಲ್ಯ, Jigutinarotti. ದೊಣ್ಣಗಾಯಿ ಕೂಡ ನಮ್ಮ ಕಡೆ ಹೆಚ್ಚಾಗಿ ಸಪ್ಪನ್ ಬ್ಯಾಳಿ ಮಾಡ್ತಾರ. ಸಪ್ಪನ್ ಬ್ಯಾಳಿ ದೊಣ್ಣಗಾಯಿ ಕಾಂಬಿನೇಷನ್ ಸೂಪರ್.
ಆಂಟಿ, ಅಡಿಗೆ ರೆಡಿ ಆಗೈತಲ್ಲ, ನೈವೇದ್ಯ ಮಾಡ್ಬಿಡ್ತಾನೆ.
ಹಾಂ ಹಾಂ ಮಾಡ್ಬಿಡುವ.
ಗವಿ ಕಲ್ಲಪ್ಪಜ್ಜ, ಉಡ್ಚಮ್ಮ, ಕರೆಯಮ್ಮ, ಗಾಳಿದೇವ, ಮಳಿದೇವ, ಶಿವಳ್ಳಿ ದುರ್ಗಮ್ಮ, ಭೂಮಿ ತಾಯಿ ಎಲ್ಲರಿಗೂ,
ಬಾಣತೆಮ್ಮ ಒಬ್ಬಾಕಿದಾಳ, ಬಾಣತೆಮ್ಮ.
ಬಾಣತೆಮ್ಮ ಎಲ್ಲರಿಗೂ ನೈವೇದ್ಯ ಮುಟ್ಲಿಪ್ಪ.
ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದ Jigutinarotti ಹಂಗ ಡೊಣಗಾಯಿ ಎಣಗಾಯಿ ರೆಡಿ ಆಗೈತಿ. ಅದು ಕೂಡ ನಮ್ಮ ಕಡೆ ಹೆಚ್ಚಾಗಿ ಡೊಣಗಾಯಿ ಪಲ್ಯಕ್ಕ ಸಪ್ಪನ್ ಬ್ಯಾಳಿ ಮಾಡ್ತಾರ. ಹಿಂಗಾಗಿ ನಾವು ಸಪ್ಪನ್ ಬ್ಯಾಳಿನೂ ರೆಡಿ ಮಾಡ್ಕೊಂಡೇವಿ. ಸಪ್ಪನ್ ಬ್ಯಾಳಿ ಮೊಸರು ಶೇಂಗಾ ಚಟ್ನಿ ಹಚ್ಕೊಂತಾರ ಅಥವಾ ಖಾರ ಎಣ್ಣೆ ಹಚ್ಕೊಂಡ್ ತಿಂತಾರ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್. ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ನಮ್ಗ ಕಮೆಂಟ್ ಮಾಡಿ ತಿಳಿಸ್ರಿ.
ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಮತ್ತು ಡೊರ್ಕಾಯಿ ಪಲ್ಯ ಮಸ್ತ್ ಈಸಿಯಾಗಿ ಮಾಡ್ಬೋದು ನೋಡ್ರಿ. ಯಾವ ರೀತಿ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋನ ನೋಡಾಕತ್ತೀರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಹಂಗ ಬರ್ರಿ ಎಲ್ಲಾರು ಊಟ ಮಾಡೋಣಂತ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ. ಡೊಣಗಾಯಿ ಸಪ್ಪನ್ ಬ್ಯಾಳಿ ಕಾಂಬಿನೇಷನ್ ಸೂಪರ್ ಆಗೈತೆ ಮಾದೇವಿ.
ಟೇಸ್ಟ್ ಆಗೈತೆ ಆಂಟಿ.
ಹ್ಞೂ
ಮಸ್ತ್ ಕಾಂಬಿನೇಷನ್ ಆಕತ್ತೆ ಆಂಟಿ ಅದು ಮೆತ್ತನ್ ರೊಟ್ಟಿ ಜೊತೆ.
ಹ್ಞೂ Jigutinarotti ಎಷ್ಟ ಮೆತ್ತಗೆ ಹರಿಯಾತ ನೋಡು.
ಚಪಾತಿ ಎಷ್ಟ ಮೃದು ಅಕ್ಕಾವ್ ನೋಡ್ರಿ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.
ಮಮ್ಮಿ.